ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಟೂ ಡೇಸಿಂದ ವಿಡಿಯೋ ಹಾಕಿಲ್ಲ, ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ಮೇಡಮ್ ವಿಡಿಯೋ ಹಾಕಿಲ್ಲ, ಯಾಕೆ ಮೇಡಮ್ ವಿಡಿಯೋ ಹಾಕಿಲ್ಲ ಅಂತೇಳಿ. ನಿಜವಾಗ್ಲೂ ಕೂಡ ವಿಷಯ ಇದ್ದರೆ ನಾನೇ ವಿಡಿಯೋ ಹಾಕ್ತೀನಿ. ಅದಲ್ಲದೆ ತುಂಬ ಟಯರ್ಡ್ ಆಗಿದ್ದಾರೆ ಗಿಲ್ಲಿ ನಟ ಮತ್ತು ರಕ್ಷಿತಾ, ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿದ್ದಾರೆ. ನನಗಿರುವ ಒಂದು ವಿಷಯ ಏನಪ್ಪ, ನನಗೆ ಗೊತ್ತ ಗೊತ್ತಾಗ್ತಿರೋ ವಿಷಯ ಏನು ಅಂತಂದರೆ, ಗಿಲ್ಲಿ ನಟನಿಗೆ ತುಂಬಾ ಫೀವರ್ ಇದೆ, ತುಂಬಾ ಸುಸ್ತಾಗಿದ್ದಾರೆ, ಸ್ವಲ್ಪ ಎಲ್ತ್ ಅಪ್ಸೆಟ್ ಆಗಿದೆ ಗಿಲ್ಲಿ ನಟನಿಗೆ, ಅಂದರೆ ಹುಷಾರಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ ಕೂಡ ಗಿಲ್ಲಿ ನಟ ಅಷ್ಟು ಹುಷಾರಿಲ್ಲ ಅಂದರೂ ಕೂಡ ಅವರ ಫ್ಯಾನ್ಸ್ಗಳು ಯಾರೇ ಹೋದ್ರೂ ಮಾತನಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತುಂಬಾ ಟಯರ್ಡ್ ಆಗಿದ್ದಾರೆ. ಯಾಕೆಂದರೆ ಅಷ್ಟು ಒಂದು ದೊಡ್ಡ ಮೆರವಣಿಗೆ ಎಲ್ಲ ಹೋಗಿ, ಅಂದರೆ ಸುದೀಪ್ ಸರ್ ಅವ್ರನ್ನ ಮೀಟ್ ಮಾಡಿದ್ದು, ಶಿವಣ್ಣ ಅವ್ರನ್ನ ಮೀಟ್ ಮಾಡಿದ್ದು, ಜಗ್ಗೇಶ್ ಸರ್ ಅವ್ರನ್ನ ಮೀಟ್ ಮಾಡಿದ್ದು, ಅದೇ ರೀತಿ ತುಂಬ ಸೆಲೆ ಸೆಲೆಬ್ರಿಟಿಗಳ ಜೊತೆಗೆ ರಾಜಕಾರಣಿಗಳನ್ನು ಕೂಡ ಮೀಟ್ ಮಾಡಿದ್ದಾರೆ ನಮ್ಮ ಗಿಲ್ಲಿ ನಟ ಅವರು. ನಿಮಗೆ ಗೊತ್ತಿರೋ ಪ್ರಕಾರವಾಗಿ ತುಂಬ ಜನ ರಾಜಕಾರಣಿಗಳನ್ನ ಹೋಗಿ ನಮ್ಮ ಗಿಲ್ಲಿ ನಟ ಮೀಟ್ ಮಾಡಿದ್ದಾರೆ. ಅದೇ ರೀತಿ ಗಿಲ್ಲಿ ನಟ ಈಗ ಹೆಂಗಾಗೋಗಿದ್ದಾರೆ ಅಂದರೆ, ಗಿಲ್ಲಿ ನಟ ಒಂಥರ ರಾಜಕೀಯದವರಿಗೆ ಗಿಲ್ಲಿ ನಟನಿಗೆ ಯಾವಾಗ ಒಂದು ಐವತ್ತು ಕೋಟಿ ಓಟ್ ಬಂದಿದೆ ಅಂತೇಳಿ ಗೊತ್ತಾಯಿತು, ಎಲ್ಲ ರಾಜಕೀಯದವರು ಕೂಡ ಅವನನ್ನು ಒಂದು ಸ್ವಲ್ಪ ಒಲವು ತೋರಿಸ್ತಾ ಇದ್ದಾರೆ. ಅಂದರೆ ಅವನ್ನ ಮೀಟ್ ಮಾಡ್ತಾ ಇದ್ದಾರೆ, ಅವನ್ನ ಮಾತಾಡಿಸ್ತಾ ಇದ್ದಾರೆ, ಸನ್ಮಾನ ಮಾಡ್ತಾ ಇದ್ದಾರೆ. ಬಿ ಟಿ ನಾಗರಾಜ್ ಅವರಿಂದ ಹಿಡಿದು ಸಿ ಎಂ ಸಿದ್ದರಾಮಯ್ಯನವರೆಗೂ ಆಯಿತಾ, ಎಲ್ಲರೂ ಕೂಡ ಅವನನ್ನು ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಆಮೇಲೆ ನಮ್ಮ Kumar sir Kumaraswamy sir H D Kumaraswamy ಅವರು ಕೂಡ ಫೋನ್ ಮಾಡಿ ಮಾತನಾಡಿದಾರಂತೆ. ಅದೇ ರೀತಿ ನೀವು ನಿಮಗೆ ಗೊತ್ತು ನಿಮಗೆ ಆಯಿತಾ. ಈಗ ನೋಡಿ, ಸಿದ್ದರಾಮಯ್ಯ ಅವರು, ಸಿ ಎಂ ಸಿದ್ದರಾಮಯ್ಯ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅವ್ರದ ಏನು ಪೇಜ್ ಇದೆಯಲ್ವ, ಆ ಪೇಜಲ್ಲಿ ನಮ್ಮ ಗಿಲ್ಲಿ ನಟನ ಫೋಟೋ ಹಂಚ್ಕೊಂಡು ವಿಶಸ್ ತಿಳಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು, ಅಂದರೆ ಇಡೀ ರಾಜಕೀಯದವರೇ ಏನೋ ಒಂಥರ ನಮ್ಮ ಗಿಲ್ಲಿ ನಟನಿಗೆ ಒಂಥರ ಗಾಳ ಹಾಕಿದಂಗೆ ಕಾಣ್ತಾ ಇದೆ. ಅಂದರೆ ಗಿಲ್ಲಿ ನಟನಿಗೆ ಒಂದು ಈ ಫ್ಯಾನ್ ಫಾಲೋವಿಂಗ್ ಏನಿದೆ ಇದನ್ನು ಅವರ ರಾಜಕೀಯಕ್ಕೆ ಬಳಸ್ಕೊಳಕ್ಕೆ ನೋಡ್ತಾ ಇದ್ದಾರೆ. ಅದು ಸಾಮಾನ್ಯವಾಗಿ ಎಲ್ಲ ಕಡೆ ನಡೆಯುತ್ತೆ, ಯಾಕೆಂದರೆ ನಿಮಗೆ ಗೊತ್ತಿರೋ ವಿಷಯನೇ. ಯಾಕೆಂದರೆ ಯಾವ ಒಬ್ಬ ಸ್ಟಾರಿಗೆ ತುಂಬ ಫ್ಯಾನ್ಸ್ ಇರ್ತಾರೆ, ಅಂಥ ಫ್ಯಾನನ್ನು ತುಂಬ ಹತ್ರಕ್ಕೆ ತಗೊಳ್ತಾರೆ. ಅದು ಸೆಲೆಬ್ರಿಟಿಗಳನ್ನ ಹತ್ರಕ್ಕೆ ಅವ್ರು ತಗೊಳೋದೇನೆ ರಾಜಕೀಯದವರು, ಅವರಿಗೆ ಸ್ವಲ್ಪ ಅದರಿಂದ ಅವರ ಫ್ಯಾನ್ಸನ್ನು ಸೆಳೆಯುವಂಥ ಕೆಲಸ ಮಾಡ್ತಾರೆ, ನೀವು ಗೊತ್ತಿರ್ಬೋದು ನಿಮಗೆ. ಹಾಗಾಗಿ ನಮ್ಮ ಗಿಲ್ಲಿ ನಟ ಕರ್ನಾಟಕದಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾನೆ. ಅಂದರೆ ಹೀರೋಗೆ ಸಿಗುವಂತಹ ಮರ್ಯಾದೆ, ಹೀರೋಗೆ ಸಿಗುವಂತಹ ಗೌರವ ಎಲ್ಲವೂ ಕೂಡ ಗಿಲ್ಲಿ ನಟನಿಗೆ ಸಿಗ್ತಾ ಇದೆ. ನಿಜವಾಗ್ಲೂ ಕೂಡ ಈ ಒಂದು ಸಕ್ಸಸ್ ಏನಿದೆ ಗಿಲ್ಲಿ ನಟನಿಗೆ, ಅದು ಪ್ರಾಮಾಣಿಕತೆಯಿಂದ ಬಂದಿರೋದು. ಅದೇ ರೀತಿ ಅವನ ಪ್ರಾಮಾಣಿಕತೆಯ ಪ್ರಯತ್ನಕ್ಕೆ, ಅವನ ಕಷ್ಟಕ್ಕೆ ಸಿಕ್ಕಂಥ ಸಕ್ಸಸ್ ಅಂತ ಹೇಳ್ಬೋದು. ಗಿಲ್ಲಿ ನಟನಿಗೆ ಹುಷಾರಿಲ್ಲ, ಎಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ ಅನ್ನೋದು ಒಂದು ನ್ಯೂಸ್ ಇದೆ. ಅಂದರೆ ಅವರಿಗೆ ಫೀವರು, ತುಂಬ ಮೈಕೈ ನೋವು, ಅಂದರೆ ತುಂಬ ಸುತ್ತಿದ್ರಲ್ವ, ಆ ಒಂದು ಟಯರ್ಡ್ನೆಸ್ ಈಗ ಕಾಣ್ತಾ ಇದೆ ಗಿಲ್ಲಿ ನಟನಿಗೆ. ಅದೇ ರೀತಿ ರಕ್ಷಿತನ ವಿಷಯಕ್ಕೆ ಬಂದರೂ ಕೂಡ ರಕ್ಷಿತನಿಗೂ ಕೂಡ ಅವರ ಧ್ವನಿಲೇ ಗೊತ್ತಾಗ್ತಾ ಇದೆ ಎಲ್ಲಿ ಅಪ್ಸೆಟ್ ಆಗಿದೆ ಅಂದರೆ. ರಕ್ಷಿತನಿಗೂ ಕೂಡ ಆಯಿತಾ, ಅವಳಿಗೂ ಕೂಡ ಜ್ವರ ಇದೆ ಅಂದರೆ ನೋಡಿ ಹೆಂಗೆ ಕೋ ಇನ್ಸಿಡೆಂಟ್ ಹೆಂಗಿದೆ ಗಿಲ್ಲಿ ನಟಂದು ರಕ್ಷಿತಂದು ಅಂದರೆ ಇಬ್ಬರು ಕೂಡ ಒಂಥರ ಏನೇ ಆದ್ರೂ ಒಟ್ಟಿಗೆ ಆಗುತ್ತೆ ಅನ್ನೋದಕ್ಕೆ ಇಬ್ಬರಿಗೂ ಕೂಡ ಒಂಥರ ಟಯರ್ಡ್ನೆಸ್ಸು, ಫೀವರು, ಕೋಲ್ಡು, ಕಾಫ್ ಅನ್ನೋ ರೀತಿ ಇಬ್ಬರಿಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇಬ್ಬರು ಕೂಡ ರೆಸ್ಟಲ್ಲಿರಬೇಕು. ಈಗ ಈಗ ಅವರಿಗೊಂದು ನಾಲ್ಕೈದು ದಿನ ರೆಸ್ಟ್ ಬೇಕು ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ತುಂಬಾ ಟಯರ್ಡ್ ಆಗಿದೆ. ಯಾಕೆಂದರೆ ಎಲ್ಲ ಕಡೆ ಮೆರವಣಿಗೆ, ಸನ್ಮಾನ, ಫ್ಯಾನ್ಸ್ ಮೀಟಿಂಗು ಈ ಥರ ಅವ್ರಿಗೆ ಓಡಾಡಿ ಓಡಾಡಿ ಇಬ್ಬರು ಕೂಡ ಟಯರ್ಡ್ ಆಗಿರೋದ್ರಿಂದ ಇಬ್ಬರಿಗೂ ರೆಸ್ಟಿನ ಅವಶ್ಯಕತೆ ಇದೆ. ಅದೇ ರೀತಿ ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸರಿಯ ಒಂದು ಬಿಗ್ ಬಾಸ್ನ ರನ್ನರ್ ಮತ್ತು ವಿನ್ನರ್ ಇಬ್ಬರೂ ಕೂಡ ಎಲ್ಲರಿಗೂ ಇಷ್ಟನೇ. ಇಂಥವ್ರಿಗೆ ಇಷ್ಟ ಇಲ್ಲ ಅಂತ ಅನ್ನಂಗೆ ಇಲ್ಲ. ಯಾಕೆ ಅಂತಂದರೆ ರಕ್ಷಿತನ ಇಷ್ಟಪಡೋರು ಆಯ್ತಾ ಮುಕ್ಕಾಲ್ವಾಸಿ ಜನ ಗಿಲ್ಲಿನೂ ಇಷ್ಟಪಡ್ತಾರೆ, ಗಿಲ್ಲಿನ ಇಷ್ಟಪಡೋರು ಕೂಡ ಆಯ್ತಾ ಮುಕ್ಕಾಲ್ವಾಸಿ ಜನ ರಕ್ಷಿತನು ಇಷ್ಟಪಡ್ತಾರೆ. ಕೆಲವರು ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅನ್ಬೋದು, ಅದೇ ಒಂದು ಟೆನ್ ಪರ್ಸೆಂಟ್ ಅಷ್ಟೇ. ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅನ್ನೋದು ಒಂದು ಟೆನ್ ಪರ್ಸೆಂಟ್ ಅಷ್ಟೇ. ಅಷ್ಟು ಬಿಟ್ಟರೆ ಆನೆಸ್ಟಾಗಿ ಗಿಲ್ಲಿನ ಇಷ್ಟಪಡೋರಿಗೆ ರಕ್ಷಿತಾ ಇಷ್ಟ ಆಗ್ತಾರೆ, ರಕ್ಷಿತನ ಇಷ್ಟಪಡೋರ್ಗೂ ಗಿಲ್ಲಿ ಇಷ್ಟ ಆಗ್ತಾರೆ. ಇವರಿಬ್ಬರೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಒಂದು ಕ್ರೇಜನ್ನು ಹುಟ್ಟಾಕಿದ್ದಾರೆ. ಈ ಕ್ರೇಜು ಹೀಗೆ ಮುಂದುವರಿಯುತ್ತೆ. ಅದಲ್ಲದೆ ರಕ್ಷಿತಾ ಮತ್ತು ಗಿಲ್ಲಿ ನಟ ಇಬ್ಬರೂ ಕೂಡ ಅವರೊಂಥರ ಅವ್ರ ಫ್ರೆಂಡ್ಶಿಪ್ಪು, ಅವ್ರ ಬಾಂಡಿಂಗು ಎಲ್ಲರಿಗೂ ಇಷ್ಟ ಆಗಿದೆ. ಮತ್ತು ನಿಮ್ಮ ಮುಂದಿನ ದಿನಗಳಲ್ಲಿ ಈ ಒಂದು ಫ್ರೆಂಡ್ಶಿಪ್ ಹೀಗೆ ಮೇಂಟೈನ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾದೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ರಕ್ಷಿತಾ ಗಿಲ್ಲಿ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ, ಗಿಲ್ಲಿ ಅವರು ಕೂಡ ರಕ್ಷಿತಾ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಅದೇ ನಾನು ಹೇಳ್ತೀನಿ, ಈ ಫ್ರೆಂಡ್ಶಿಪ್ಪು ಈ ಬಾಂಡಿಂಗು ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಮುಂದುವರಿಯುತ್ತೆ ಅಂತೀನಿ. ಯಾಕೆಂದರೆ ಗಿಲ್ಲಿ ನಟ ಮತ್ತು ರಕ್ಷಿತಾ ಇಬ್ಬರು ಕೂಡ ಪದೇ ಪದೇ ಸ್ಟೋರಿ ಹಾಕೋದು ಇನ್ಸ್ಟಾಗ್ರಾಮಲ್ಲಿ, ಪದೇ ಪದೇ ಫೋಟೋಗಳನ್ನು ಅಪ್ಲೋಡ್ ಮಾಡೋದು, ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು, ಆ ಥರ ಕ್ಯಾರೆಕ್ಟರ್ಗಳು ಏನಲ್ಲ. ಇಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ ಮಟ್ಟಿಗೆ ಬಿಗ್ ಬಾಸಿಂದ ಬಂದ ನಂತರ ಏನು ಫ್ಯಾನ್ಸ್ಗಳಿಗೆ ಒಂದು ಧನ್ಯವಾದ ಹೇಳಿದ್ರಲ್ಲ ಅಷ್ಟೇ. ಅದಾದ ಮೇಲೆ ಅಷ್ಟಾಗಿ ಏನು ಫೋಟೋಗಳನ್ನು ಹಂಚ್ಕೊಂಡಿಲ್ಲ. ರಕ್ಷಿತಾ ಅಂತೂ ಅದೇ ಲಾಸ್ಟು, ಅದು ಒಂದೇ ಒಂದು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಏನು ಫ್ಯಾನ್ಸಿಗೆ ಒಂದು ಕೃತಜ್ಞತೆ ಹೇಳಿದ್ರಲ್ವ ರಕ್ಷಿತಾ, ಅದೇ ಲಾ ಲಾಸ್ಟು. ಅದಾದಮೇಲೆ ರಕ್ಷಿತಾ ಯಾವುದೇ ಒಂದು ಫೋಟೋ ವಿಡಿಯೋನ ಅಪ್ಲೋಡ್ ಮಾಡೇ ಇಲ್ಲ. ಯಾಕೆಂದರೆ ರಕ್ಷಿತನೊಂದು ಗುಣ ಹೆಂಗೆ ಅಂತಂದರೆ ಅವಳು ಯಾವುದನ್ನು ಕೂಡ ಏ ಓಕೆ ಅಪ್ಪ ನನಗೀಗ ಒಂದು ಪಾಪ್ಯುಲಾರಿಟಿ ಇದೆ, ಓಕೆ ನಾವು ಇದನ್ನು ಯೂಸ್ ಮಾಡ್ಕೊಳ್ಳೋಣ, ಆ ಥರ ಮನೋಭಾವ ರಕ್ಷಿತಂದಲ್ಲ. ತುಂಬಾ ಕಾಮ್ ಆ್ಯಂಡ್ ಕಂಪೋಸ್ಡು, ತುಂಬ ಥಿಂಕಿಂಗ್ ಕೆಪಾಸಿಟಿ ಇದೆ, ಮತ್ತು ಮೆಚ್ಯೂರಿಟಿ ತುಂಬಾ ಇದೆ. ಆಮೇಲೆ ರಕ್ಷಿತನಿಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ. ನಿಜವಾಗ್ಲೂ ಕೂಡ ಪ್ರತಿದಿನ ಒಂದು ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಜಾಸ್ತಿ ಆಗ್ತಾನೇ ಇದ್ದಾರೆ. ಈಗ ಪ್ರೆಸೆಂಟು ನಮ್ಮ ರಕ್ಷಿತನಿಗೆ ಆರು ಲಕ್ಷದ ಹದಿನೇಳು ಸಾವಿರ ಜನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ದಾರೆ ರಕ್ಷಿತನ್ನ. ಇದು ದಿನದಿಂದ ದಿನದಿಂದ ಜಾಸ್ತಿ ಆಗ್ತಾ ಇದೆ. ಅದಲ್ಲದೆ ರಕ್ಷಿತನ್ಗೆ ಯಾವಾಗ್ಲೂ ಏನು ಗೊತ್ತಾ, ಅವಳು ಏನೇ ಕಂಟೆಂಟ್ ಕ್ರಿಯೇಟರ್ ಆಗಿದ್ದರೂ ಕೂಡ ರಕ್ಷಿತಾ ಎಮೋಷನ್ಗೆ ತುಂಬ ವ್ಯಾಲ್ಯೂ ಮಾಡ್ತಾಳೆ, ಎಮೋಷನಿಗೆ ತುಂಬ ರೆಸ್ಪೆಕ್ಟ್ ಮಾಡ್ತಾಳೆ. ಮತ್ತು ಜನಗಳ ಪ್ರೀತಿ ಮತ್ತು ಅವರ ಅವರು ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಅಷ್ಟು ಅಷ್ಟು ಪ್ರೀತಿ ಮತ್ತು ಎಮೋಷನನ್ನು ನನಗೋಸ್ಕರ ತೋರಿಸ್ತಾ ಇದ್ದಾರೆ. ನಾವು ಅದನ್ನು ಎಂಜಾಯ್ ಮಾಡಬೇಕು, ಅವ್ರ ಪ್ರೀತಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ಅಂತೇಳಿ ಎಲ್ಲಿ ಕರೆದ್ರೂ ಕೂಡ ಇಲ್ಲ ಅನ್ನಂಗೆ ಹೋಗಿ ಹೋಗಿ ಬರ್ತಾ ಇದ್ದಾಳೆ ರಕ್ಷಿತಾ. ನಿಜವಾಗ್ಲೂ ರಕ್ಷಿತಾ ಮತ್ತು ಗಿಲ್ಲಿ ನಟ ವೆರಿ ಸೂನು ಆಯಿತಾ, ನೀವಿಬ್ಬರೂ ಕೂಡ ಗುಣ ಆಗಬೇಕು ನಿಮ್ಮಿಬ್ಬರಿಗೂ ಆಯಿತಾ. ನಿಮ್ಮ ಹೆಲ್ತನ್ನು ನೋಡ್ಕೊಳ್ಳಿ, ಹೆಲ್ತ್ ನೋಡ್ಕೊಂಡು ಹೆಲ್ತ್ ಬೇಗ ಗೆಟ್ will soon ಅಂತ ಹೇಳ್ಬಿಟ್ಟು ನೀವಿಬ್ಬರು ಬೇಗ ಹುಷಾರಾಗಿ ಹುಷಾರಾಗಿ ಮತ್ತೆ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಿ, ಮತ್ತೆ ನಿಮ್ಮನ್ನು ನಾವಂತೂ ಒಂದು ಒಳ್ಳೆ ಶೋ ಅಲ್ಲಿ ನೋಡೋಕೆ ಇಷ್ಟಪಡ್ತೀವಿ. ಅದಲ್ಲದೆ ಇವರಿಬ್ಬರು ಕೂಡ ಒಂದು ಒಳ್ಳೆ ಶೋ ಅಲ್ಲಿ ಬಂದರೆ ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಯಾಕೆಂತಂದರೆ ಒಂದು ಶೋನ ಅದು ಹಿಡಿದಿಡುವಂತಹ ಕೆಪಾಸಿಟಿ ಗಿಲ್ಲಿ ನಟ ಮತ್ತು ರಕ್ಷಿತನಿಗೂ ಇದೆ. ಮತ್ತು ನಾನು ಇನ್ನೂ ಒಂದು ವಿಷಯ ಏನು ಹೇಳೋದು ಅಂತಂದರೆ, ಕಲರ್ಸ್ ಕನ್ನಡ ವಾಹಿನಿಯವರು ಅವರಿಗೂ ಮತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೂ ಸಿಕ್ಸ್ ಮಂತು ಆಯಿತಾ ಒಂದು ಅಂದರೆ ಅಗ್ರಿಮೆಂಟ್ ಇರುತ್ತೆ. ಆ ಸಿಕ್ಸ್ ಮಂತ್ ಒಳಗಡೆ ಯಾವುದೇ ಬೇರೆ ಶೋಗಳನ್ನ ಇವರು ಮಾಡೋಂಗಿಲ್ಲ. ಸಿಕ್ಸ್ ಮಂತ್ ಒಳಗಡೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರೇ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೋಸ್ಕರವಾಗಿ ಒಂದು ಶೋನ ರೆಡಿ ಮಾಡ್ತಾ ಇದೆ ಅನ್ನೋ ಸುದ್ದಿ ಎಲ್ಲ ಕಡೆ ಹರಡ್ತಾ ಇದೆ. ವೆರಿ ಸೂನ್ ನಿಮ್ಗೆ ಅಪ್ಡೇಟ್ ಕೂಡ ಸಿಗುತ್ತೆ. ಗೆಟ್ will soon ಅಂತ ಹೇಳ್ತಾ ನಮ್ಮ ರಕ್ಷಿತಾ ಮತ್ತು ನಮ್ಮ ಗಿಲ್ಲಿ ನಟ ಇಬ್ಬರು ಕೂಡ ಬೇಗ ಹುಷಾರಾಗಿ ರೆಸ್ಟ್ ಮಾಡಿ, ಒಳ್ಳೆ ಫುಡ್ ತಿನ್ನಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ಮತ್ತೆ ನೀವು ಬೇರೆ ಏನು ಮಾಡ್ತೀರಾ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.